ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅಕ್ಟೋಬರ್ ಹದಿನಾಲ್ಕರಲ್ಲಿ ಏನು ಹೋಗಬೇಕಾಗಿತ್ತು, ಅದು ತಪ್ಪಾಗಿದೆ. ನಮ್ಮೆಲ್ಲರ
ಅವಮಾನಕ್ಕೆ ಅಂಜದೆ, ಸನ್ಮಾನಕ್ಕೆ ಆಸೆ ಪಡದೆ, ಬಿಸಿಲು ಬಿರುಗಾಳಿ ಎನ್ನದೆ ಹಗಲಿರುಳು ಜನಾಂಗ.
ಸಿಖ್ ಧರ್ಮದ ಧರ್ಮಗುರುಗಳು ಕೂಡ ಅಂಬೇಡ್ಕರ್ ಸಾಹೇಬರನ್ನ ಸಿಖ್ ಧರ್ಮಕ್ಕೆ ನೀವು ಸೇರಿ, ನಿಮಗೆ ಗುರು ಗೋವಿಂದ್ ಸಿಂಗ್ ನಂತರದ ಸ್ಥಾನವನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಬಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ಯಾವುದನ್ನು ಪರಿಗಣಿಸಿಲ್ಲ. ಅವರು ಸಂಶೋಧನೆ ನಡೆಸಿದ ನಂತರ ಮೊಟ್ಟ ಮೊದಲಿಗೆ ಅವರಿಗೆ ಒಂದು ಪುಸ್ತಕವನ್ನು ಕೊಡೋದು ಆ ತಮಿಳುನಾಡಿನ ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು. ಸತ್ತೋಗಿರ್ತಾರೆ. The essence of Buddhism ಅನ್ನೋ ಪುಸ್ತಕವನ್ನು ಪ್ರೊಫೆಸರ್ ಲಕ್ಷ್ಮೀ ನರಸು ಅವರು ಬರೆದಿರ್ತಾರೆ. ಆ ಪುಸ್ತಕವನ್ನು ಅಂಬೇಡ್ಕರ್ ಸಾಹೇಬರು ಓದಿದ ಇದ್ದಾರೆ. ಆದರೆ ಅನುಯಾಯಿಗಳು ಬಹಳ ಕಡಿಮೆ ಇದ್ದಾರೆ. ಇದು ನಾವೇ ನಾಚಿಕೆ ಪಡುವಂಥ ಸಂಗತಿ. ಅಂಬೇಡ್ಕರ್ ಸಾಹೇಬರ ದಾರಿಯಲ್ಲಿ ನಾವು ಸಾಗೋದಕ್ಕೆ ಪ್ರಯತ್ನ ಪಡೋಣ ಅಂತೇಳಿ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೇನೆ. ಜೈ.
ವಿಚಾರ ಸನ್ನತಿ ಪಂಚಶೀಲ ಪಾದಯಾತ್ರೆ ಕರ್ನಾಟಕ ರಾಜ್ಯದಲ್ಲಿ ಬೌದ್ಧ ಧರ್ಮದ ಒಂದು ಹೊಸ ಅಧ್ಯಾಯ ಆಗ್ಬೇಕಂತಕ್ಕಂಥ ಮಹತ್ವಾಕಾಂಕ್ಷೆ ಒಂದು ಆಶಯಗಳನ್ನು ಇಟ್ಕೊಂಡು.
ಸಿ ಎಂ ಅವರು ಬರೋದಿಲ್ಲ ಹೇಳ್ಬಿಡಿ, ಬರ ಬರಲ್ಲ. ಈಗ ನಾನು ಕೇಳಿ ಅರ್ಧದಲ್ಲಿ ನಾನು ಬೆಳಗಾಂ ಹೋಗ್ತೇನೆ, ಒಂದು ಗಂಟೆ ಕ್ಯಾಬಿನೆಟ್ ಇದ್ಬಿಟ್ಟು ನೀವು ಯಾರಾದರೂ ಬಂದು ವಿಧಾನಸೌಧ ಬಂದು ಕೊಡ್ತೀವಿ ಅಂತ ಹೇಳಿದ್ರೆ ನಾನು ಸಿ ಎಮ್ಗೆ ಹೇಳಿರ್ತೀನಿ, ಅಲ್ಲಿ ಅವರು ಆಫೀಸಲ್ಲಿ ನೀವು ಅವರು ವಿಧಾನಸೌಧ ಬಂದು ಕೊಡ್ತೀವಿ ಅಂದರೆ welcome. ನಾನು ಹೇಳಿರ್ತೀನಿ. ವಿಧಾನಸೌಧ ಹೇಳಿದ್ರೆ ವಿಧಾನಸೌಧ, ಅಥವಾ ಅವ್ರು ಕೃಷ್ಣದಲ್ಲಿ ಹೇಳಿದ್ರೆ ಕೃಷ್ಣ, ಅಲ್ಲಿ ಬಂದು ಆ? ಬೇಡ, ಅದು ಬೆಟರ್. ನಾನು ಹೇಳಿದ್ದು. ನಾನು.
ಹೇಳಿದ್ದು ಬೆಟರ್ ನಿಮಗೆ. ಟೈಮ್ ನಿಗದಿ ಮಾಡೋಣ, ನೀವು ಯಾಕೆ ಬರಬೇಕು? ಅದೇ ಎಲ್ಲ ಆ ಥರ ಮಾಡಿ ಒಂದು ಮೀಟಿಂಗ್ ತಗೊಂಡು ಕಾಂಕ್ರೀಟ್ ಆಗಿ ಒಂಬತ್ತು ಹತ್ತು ಕಡೆ ಶಿಲಾಶಾಸನಗಳಿದ್ದಾವೆ, ಅಶೋಕ ಚಕ್ರವರ್ತಿ ಇದ್ದರು, ಬುದ್ಧನ ಪ್ರಭಾವ ಇದೆ, ಅವನ್ನು ಬೆಳವಣಿಗೆ ಮಾಡಬೇಕು. ಬೇರೆ ಬೇರೆ ವಿಷಯಗಳಿದ್ದಾವೆ, ಅವನ್ನೆಲ್ಲ ಚರ್ಚೆ ಮಾಡೋಣ ಒಂದೊಂದಾಗಿ, ಎಲ್ಲ ವಿಷಯಗಳನ್ನು ಚರ್ಚೆ ಮಾಡೋಣ. ಈಗ ಹಿಂದೆ ವಿ ಪಿ ಸಿಂಗ್ ಹೇಳಿದ್ರೆ ನೀವು ಬುದ್ಧಿಸ್ಟ್ನ ಎಸ್ ಸಿ ಮೀಸಲಾತಿಗೆ ಒಳಪಡಿಸು ಸರ್ಟಿಫಿಕೇಟ್ಗೆ, ಅದು ನಮ್ಮಲ್ಲೂ ಇರಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮಲ್ಲಿ ನಾನು ಚರ್ಚೆ ಮಾಡಿದೆ, ನಮ್ಮ ಮಣಿವಣ್ಣನ್ ಕೇಳಿದೆ, ಏನು ನಿರ್ಬಂಧ ಇಲ್ಲ ಸರ್ ಅಂತ ಕ್ಲಾರಿಫೈ ಮಾಡಿ ಹೇಳಪ್ಪ ಅಂತ ಹೇಳಿದೆ. ಅದು ನನಗೆ ಕ್ಲಾರಿಫೈ ಮಾಡಿ ಹೇಳು, ಇಲ್ಲದೆ ಸೇರಿಸಿ ಮಾಡೋಣ. ಅದೇ ಅದಕ್ಕೆ ನೋಡ್ತೇನೆ. ಅದಕ್ಕೇನೆ ಈಗ ಇಲ್ಲಿ ಇಲ್ಲಿ ಈಗ ನಾವು ಬೌದ್ಧ ಮತಾವಲಂಬಿಗಳೇ ಹೊರತು ಏನು ಬೇರೆ ಥರ ಆಗಿಲ್ವಲ್ಲ. ಹೀಗಾಗಿ ಈ ಏನೇನು ಪ್ರಾವಿಷನ್ಸ್ ಎಲ್ಲ ವರ್ಕೌಟ್ ಮಾಡೋಣ ಕೂತ್ಕೊಂಡು. ಹಿಸ್ಟ್ರಿ ಇನ್ ಕರ್ನಾಟಕ, ಅದಕ್ಕೆ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಎಲ್ಲ ಕಾಲದಲ್ಲೂ ಭಾರತಕ್ಕೆ ಮತ್ತು ಪ್ರಪಂಚಕ್ಕೆ ಬುದ್ಧ ಪ್ರಸ್ತುತ. ಕೋಮುವಾದ ಮತ್ತು ಮತೀಯವಾದವನ್ನು ಪ್ರತಿಪಾದನೆ ಮಾಡೋರು ಯುದ್ಧ ಬೇಡ ಬುದ್ಧ ಬೇಕು ಅನ್ನುವಂಥ ಮಾತಿಗೆ ಬಂದು ನಿಂತಿದ್ದಾರೆ. ಆಲ್ಬರ್ಟ್ ಐನ್ಸ್ಟೀನು ಯಾವ ಧರ್ಮಕ್ಕೂ ಸೇರಿದವರಲ್ಲ. ನಾನು ಯಾವ ಧರ್ಮಕ್ಕೂ ಸೇರಿಲ್ಲ, ಧರ್ಮ ಅಂತ ಇದ್ರೆ ನಾನು ಆ ಬೌದ್ಧ ಧರ್ಮ ಸೇರಿಸ್ತೀನಿ ಅಂತ ಹೇಳಿದ್ದಾರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು. ಅಂದರು ಎಷ್ಟೊಂದು ಪ್ರಭಾವವನ್ನು ಬೀರಿದೆ. ನಮ್ಮ ವ್ಯಾಟಿಕನ್ ಗುರುಗಳು ಜಾನ್ ಪೋಪ್ ಅವರು ಇಂದಿನವರು ಕಲ್ಕಟ್ಟಕ್ಕೆ ಬಂದು ಇಳಿತಾರೆ. ಇಳಿದ ಮೇಲೆ ಕಲ್ಕಟ್ಟದ ಭೂಮಿ ಸ್ಪರ್ಶ ಆದ್ಮೇಲೆ ಆ ಭೂಮಿಯ ಸ್ಪರ್ಶ ಮಾಡಿ ಹಣೆಗೆ ಅದಕ್ಕೆ ನಮಸ್ಕಾರ ಮಾಡಿ ಅವ್ರು ಹೇಳಿದ ಮಾತು, India is a great country where Buddha was born ಅಂತ ಹೇಳ್ತಾರೆ. India is a great country where Buddha was born ಅಂತ ಪ್ರಪಂಚದ ಸುಮಾರು ಅರ್ಧಕ್ಕೂ ಹೆಚ್ಚು ಭಾಗ ಪ್ರಪಂಚ ಆಡಳಿತವನ್ನು ನಿಯಂತ್ರಣ ಮಾಡುವಂತ ನಿರ್ದೇಶನ ನೀಡುವಂತ ಜಾನ್ ಪೋಪಾಲ್ರವರು ಹೇಳಿದ ಮಾತು. ಇದನ್ನೆಲ್ಲ ನೋಡಿದಾಗ ನಮ್ಮ ದೇಶಕ್ಕೆ ಏನು ಗರ ಬಡ್ದಿದೆ, ಜಾತಿ ಧರ್ಮದ ಹೆಸರಿನಲ್ಲಿ ದಿನಾ ಗಲಾಟೆ ಆಗ್ತಾ ಇದ್ದಾವೆ.
ನಮ್ಮವರೇ, ನಮ್ಮ ದೇಶದಲ್ಲಿ ಹುಟ್ಟಿದಂಥವ್ರು, ನಮ್ಮ ಬದುಕಿಗೆ ಸತ್ಯ ಸಂಗತಿಗಳನ್ನು ಹೇಳಿದವರು, ಬುದ್ಧರ ತತ್ವಗಳನ್ನ ಪರಿಪಾಲನೆ ಮಾಡ್ದೇನೆ ಮತ್ತು ಅವರ ಎಲ್ಲ ಸಂದೇಶಗಳನ್ನು ನಾವು ಹೇಳ್ದಂಗೆ ಕೇಳಿ ಅಂತ ಹೇಳಿಲ್ಲ. ನಮ್ಮ ವಿವೇಚನೆ ಬಿಟ್ಟಿದ್ರೆ ಸರಿಯಾ ತಪ್ಪು ನೀವೇ ಯೋಚನೆ ಮಾಡ್ರಪ್ಪ ಅಂತ. ಆಮೇಲೆ ನೀವೆಲ್ಲ ನನ್ನ ಫಾಲೋ ಮಾಡಿ ಅಂತ ಹೇಳಿಲ್ಲ ಅವರು. ಆಪ್ಷನ್ ನಮಗೆ ಬಿಟ್ಟಿದ್ದಾರೆ.
ಇದ್ದಾರೆ ಅವರು, ನಮ್ಮ ಎಲ್ಲ ಬಳಗದವರು ತುಂಬಾ ಜನ ಬಂದಿದ್ದಾರೆ, ಸಹಾಯ ಮಾಡಿದ್ರು. ಗುಡಿಕೋಟೆ ರಾಜಣ್ಣ ಅಂತೇಳಿ ಹದಿನೈದು ದಿವಸ ಬಿಕ್ಕು ಸಂಘ ಕೂಟ ಕೊಟ್ಟಿದ್ದಾರೆ. ಒಂದಷ್ಟು ಕಡೆ ಮಾತ್ರ ಸಪೋರ್ಟ್ ಸಿಕ್ತು, ಆಮೇಲಂತೂ ನಮಗೆ ನಡೆಯೋಕೆ ಆಗ್ತಿರ್ಲಿಲ್ಲ, ಆದರೂ ಬಿಡ್ಲಿಲ್ಲ. ಎಂಟು ನೂರಕ್ಕಿಂತನೂ ಹೆಚ್ಚು ನಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಈಗ ಏಳರಿಂದ ಎಂಟು ಜಿಲ್ಲೆಗಳಲ್ಲಿ ಮಾತ್ರ ಪಾದಯಾತ್ರೆಗಳನ್ನ ಮಾಡಿದ್ದೀವಿ. ಆದೇಶವನ್ನ ಕೊಟ್ಟ ನಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇನ್ನೂರ ನಲವತ್ತೇಳು ತಾಲೂಕುಗಳಲ್ಲಿ ಪಂಚಶೀಲ ಪಾದಯಾತ್ರೆ ಪ್ರಾರಂಭವಾಗ್ತದೆ. ನಿರಂತರವಾಗಿ ನಡೀತಾ ಇರುತ್ತೆ. ಬುದ್ಧರ ಕಾಲದಲ್ಲಿ ನೂರಾರು ಸಾವಿರಾರು ಕಿಲೋಮೀಟರ್ಗಳು ದೂರ ಬೌದ್ಧ ಬಿಕ್ಕುಗಳು ಬಿಕ್ಕುಣೀರು ನಡ್ಕೊಂಡು ಹೋಗ್ತಿದ್ರಂತೆ. ನನ್ಗಾಗಾಗ ಒಂದೊಂದು ಪ್ರಶ್ನೆಗಳು ಬರ್ತಾ ಇರುತ್ತೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದ ಒಂದು ಮಾತುಗಳನ್ನ ಆಡ್ತಾ ಇದ್ದೀವಿ. ಪರಮ ಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಒಪ್ಕೊಂಡಿದ್ದೀರಲ್ವಾ? ಇದನ್ನ ನಲವತ್ತು ವರ್ಷದಿಂದ ಹೇಳ್ತಾ ಇದ್ದೀರಿ ನೀವು. ಇತಿಹಾಸವನ್ನ ನಾವೆಷ್ಟರ ಮಟ್ಟಿಗೆ ನಿರ್ಮಾಣ ಮಾಡಿದ್ದೀವಿ ಅನ್ನೋದು ಬಹಳ ಮುಖ್ಯ. ನಲವತ್ತೈವತ್ತು ವರ್ಷಗಳಿಂದ ನಾವು ಹೇಳ್ತಾ ಬರ್ತಾ ಇದ್ದೀವಿ, ಗುರುತರವಾದ ಇತಿಹಾಸವನ್ನ ನಾವು ಎಲ್ಲಿ ಸೃಷ್ಟಿ ಮಾಡಿದ್ದೇವೆ ಅವಲೋಕನ ಮಾಡ್ಕೊಳ್ಳಿ.